Hi ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಚಳಿಗಾಲದ ಸಂದರ್ಭದಲ್ಲಿ avarekalu ಸಾಮಾನ್ಯವಾಗಿ ಮಾರ್ಕೆಟ್ಗಳಲ್ಲಿ ಲಭ್ಯವಿರುತ್ತದೆ. avarekalu ಅಕ್ಕಿತರಿ ಕಡುಬನ್ನು ಮಾಡ್ತಾ ಇದ್ದೇನೆ. ಇದು ತುಂಬ ರುಚಿಯಾಗಿರುತ್ತದೆ. avarekalu ಹಾಕುವುದರಿಂದ ಮೃದುವಾಗಿ ಕೂಡ ಬರುತ್ತದೆ. ರುಚಿಯಂತೂ ತುಂಬ ಚೆನ್ನಾಗಿರುತ್ತದೆ. avarekalu ಸೀಸನಲ್ಲಿ ಮಾಡಲೇಬೇಕಾದಂಥ avarekalu ಅಕ್ಕಿ ತರಿ ಕಡುಬು ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಮೊದಲಿಗೆ ಒಂದು ಬಾಣಲೆಯಲ್ಲಿ ಎರಡು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೂ ಒಣಮೆಣಸನ್ನು ಹಾಕಿ ಒಗ್ಗರಣೆ ಸಿಡಿತಾ ಇದ್ದಾಗೆ ಕರಿಬೇವನ್ನು ಹಾಕಿಕೊಳ್ಳೋಣ. ನಾನು ಒಂದು ಕಪ್ ಅಕ್ಕಿ ತರಿಗೆ ಮುಕ್ಕಾಲು ಕಪ್ ಆಗುವಷ್ಟು ಅವರೆಕಾಳನ್ನು ಬಳಸ್ತಾ ಇದ್ದೇನೆ. ರೈಸ್ ರವಾ ಅಂತ ಹೇಳಿ ಮಾರ್ಕೆಟಲ್ಲಿ ಲಭ್ಯವಿರುತ್ತದೆ, ಅದನ್ನೇ ನೀವು ಬಳಸಿಕೊಳ್ಳಬಹುದು. ಒಗ್ಗರಣೆ ಸಿಡಿದ ನಂತರ ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಹಿತಕಿದ ಅವರೆಕಾಳನ್ನು ಹಾಕಿ ಸ್ವಲ್ಪ ಬಾಡಲು ಬಿಡ್ತಾ ಇದ್ದೇನೆ. ಒಂದು ನಿಮಿಷ ಚೆನ್ನಾಗಿ ಬಾಡಿದರೆ ಸಾಕು. ಒಂದು ಕಪ್ ಅಕ್ಕಿ ತರಿಗೆ ಎರಡು ಕಪ್ ನೀರನ್ನು ಹಾಕ್ತಾ ಇದ್ದೇನೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಕುದಿಯಲು ಬಿಡಿ. ನೀರು ಚೆನ್ನಾಗಿ ಕುದಿದ ನಂತರ ನಾವು ಅಕ್ಕಿ ತರಿಯನ್ನು ಹಾಕಿಕೊಳ್ಳೋಣ. ನೀರು ಕುದೀತಾ ಇದ್ದಾಗೆ avarekalu ಕೂಡ ಸಾಮಾನ್ಯ ಒಂದು ಮುಕ್ಕಾಲು ಭಾಗವಾಗುವಷ್ಟು ಬೇಯುತ್ತದೆ. ನಂತರ ನಾವು ಹಬೆಯಲ್ಲಿ ಬೇಯಿಸುವಾಗ ಅದು ಚೆನ್ನಾಗಿ ಬೇಯುತ್ತದೆ. ನಾನು ಅರ್ಧ ಕಪ್ ತೆಂಗಿನ ತುರಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಈಗಲೇ ನೀರಿಗೆ ಹಾಕಿಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಿನ ಫ್ಲೇವರೆಲ್ಲ ನೀರಲ್ಲಿ ಚೆನ್ನಾಗಿ ಬಿಡುವುದರಿಂದ ರುಚಿ ಇನ್ನೂ ಹೆಚ್ಚುತ್ತದೆ. ನೀರು ಕುದೀತಾ ಇದೆ. ನಾನೀಗ ಅಕ್ಕಿ ತರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ತಳ ಹಿಡಿಯದ ರೀತಿಯಲ್ಲಿ ಚೆನ್ನಾಗಿ ಇದನ್ನು ಕಾಯಿಸ್ತಾ ಇರಬೇಕು. ಮುಚ್ಚಳ ಮುಚ್ಚಿ ಕೂಡ ನೀವು ಬೇಯಿಸಿಕೊಳ್ಳಬಹುದು, ಆದರೆ ಅವಾಗವಾಗ ಕೈಯಾಡಿಸುತ್ತಿರಬೇಕು. ಅಕ್ಕಿ ತರಿ ನೀರಲ್ಲಿ ಚೆನ್ನಾಗಿ ಬೇಯಲಿ. ನೀರೆಲ್ಲ ಆವಿಯಾಗಿ ಇದು ಗಟ್ಟಿಯಾಗ್ತಾ ಹೋಗ್ತದೆ. ಅಕ್ಕಿ ತರಿ ಚೆನ್ನಾಗಿ ಬೆಂದು ಒಂದು ಮುದ್ದೆಯ ಆಕಾರದಲ್ಲಿ ಗಟ್ಟಿಯಾಗ್ತದೆ. ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿಕೊಳ್ಳೋಣ. ಸ್ವಲ್ಪ ಹೊತ್ತು ತಣಿಯಲು ಬಿಟ್ಟು ನಂತರ ಬೇಕಾದ ಆಕೃತಿಯಲ್ಲಿ ನಾವು ಉಂಡೆಯನ್ನು ಮಾಡಿಕೊಳ್ಳೋಣ. ಕೈಗೆ ಬೇಕಾದರೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಂಡು ನಂತರ ನಾವು ಉಂಡೆಗಳನ್ನು ಮಾಡಿಕೊಳ್ಳಬಹುದು. ಒಂದೊಂದಾಗಿ ಎಲ್ಲ ಹಿಟ್ಟನ್ನು ಉಂಡೆಯನ್ನಾಗಿ ಮಾಡಿ ನಂತರ ನಾವು ಹಬೆಯಲ್ಲಿ ಬೇಯಿಸಿಕೊಳ್ಳೋಣ. ಈ ಕಡುಬು ನಾವು avarekalu ಹಾಕಿರುವುದರಿಂದ ತುಂಬ ರುಚಿಯಾಗಿರುತ್ತದೆ. ಅವರೆಕಾಳಿನ ಟೇಸ್ಟ್ ಇದರಲ್ಲಿ ಬರುತ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಚಾನಲನ್ನು ಮೊದಲ ಬಾರಿ ನೋಡುವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.
ಇದನ್ನು ನಾನು ಇಡ್ಲಿ ಪಾತ್ರೆಯಲ್ಲಿಟ್ಟು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಹಬೆಯಲ್ಲಿ ಬೇಯಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹತ್ತು ನಿಮಿಷ ಆಯಿತು, ಮುಚ್ಚಳವನ್ನು ತೆಗೆದು ನೋಡೋಣ. ಘಮ್ಮಂತ ತುಂಬ ಪರಿಮಳ ಬರ್ತಾ ಇದೆ. ಕೈಗೆ ಅಂಟ್ತಾ ಇಲ್ಲ ಅಂತಂದರೆ ಅದು ಬೆಂದಿದೆ ಅಂತ ಲೆಕ್ಕ. ಇದನ್ನು ಯಾವುದೇ ರೀತಿಯ ಚಟ್ನಿ ಅಥವಾ ಸಾಂಬಾರಿನೊಂದಿಗೆ ಸವಿಯಬಹುದು. ಮೇಲಿನಿಂದ ಸ್ವಲ್ಪ ತುಪ್ಪವನ್ನು ಹಾಕಿ ನಿಮಗಿಷ್ಟವಾದ ಚಟ್ನಿ ಅಥವಾ ಸಾಂಬಾರಿನೊಂದಿಗೆ ಸರ್ವ್ ಮಾಡಿ. ಧನ್ಯವಾದಗಳು. Thank you for watching.